ಆತ್ಮೀಯರೇ, ತಮ್ಮೆಲ್ಲರಿಗೆ ನಮಸ್ಕಾರ. ಸಾವಳಗಿ ಗ್ರಾಮದಲ್ಲಿ ಬ್ರಹ್ಮ ಹಬ್ಬ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಾವಳಗಿ ಗ್ರಾಮ ಸುಕ್ಷೇತ್ರ. ಇಲ್ಲಿ ನೆಲೆಸಿರುವವನೇ ಬ್ರಹ್ಮದೇವರ. ಬ್ರಹ್ಮ ಹಬ್ಬ ಅನ್ನೋ ಕಾರ್ಯಕ್ರಮವನ್ನು ಬಹಳ ವಿಶೇಷವಾಗಿ ಸಾವಳಗಿ ಗ್ರಾಮದಲ್ಲಿ ಸರ್ವ ಸಮಾಜದ ಬಂಧುಗಳು ಕೂಡಿಕೊಂಡು ಮಾಡತಕ್ಕಂಥ ಕಾರ್ಯಕ್ರಮವೇ ಬ್ರಹ್ಮ ಹಬ್ಬ. ಇಲ್ಲಿ ಬ್ರಹ್ಮ ಹಬ್ಬದ ದೇವಸ್ಥಾನದ ಬಗ್ಗೆ ಹೇಳಲು ಬಹಳ ಸಂತೋಷ ಅನಿಸ್ತಾ ಇದೆ. 9ನೇ ಶತಮಾನದ ಹೊಯ್ಸಳರ ಕಟ್ಟಲ್ಪಟ್ಟಂಥ ಈ ದೇವಸ್ಥಾನ ಬ್ರಹ್ಮದೇವರ ಸ್ಥಾಪನೆಯಾಗಿದೆ. ಆಗಿನ ರಾಜ ಮಹಾರಾಜರನ್ನ ಸಂರಕ್ಷಣೆ ಮಾಡ್ತಕ್ಕಂಥವನು, ಸೈನಿಕರನ್ನ, ಪ್ರಜೆಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಈ ಬ್ರಹ್ಮದೇವರು. ಆವತ್ತಿನಿಂದ ಇವತ್ತಿನವರೆಗೂ ಸಾವಳಗಿ ಗ್ರಾಮದಲ್ಲಿ ಗಟ್ಟಿಯಾಗಿ ನೆಲೆಸಿದವನೇ, ಸರ್ವರ ಆಶಯಗಳನ್ನು ಈಡೇರಿಸುವವನೇ ಆ ಬ್ರಹ್ಮ. ಆ ಬ್ರಹ್ಮ ಹಬ್ಬವನ್ನು ಇವತ್ತು ನಾವು ಆಚರಿಸ್ತಾ ಇದ್ದೇವೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬರಬೇಕು. ಇಲ್ಲಿ ಹಾಲಮತ ಸಮಾಜದ ಬಂಧುಗಳು, ಪೂಜಾರಿಗಳು ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಸರ್ವರು ಎಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ. ಇರತಕ್ಕಂಥ 2-3 ದಿವಸ ಕಾರ್ಯಕ್ರಮಗಳಲ್ಲಿ ಅನ್ನಪ್ರಸಾದ, ಇನ್ನೂ ಅನೇಕ ಕಾರ್ಯಕ್ರಮಗಳು ನೆರವೇರ್ತಾವ. ಗ್ರಾಮದ ಜನರು, ಸುತ್ತಮುತ್ತಲಿನ ಜನರು, ಪರ ರಾಜ್ಯದ ಜನರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಶೋಭೆಯನ್ನು ತರ್ತಾ ಇದ್ದಾರೆ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ಬನ್ನಿ, ಶೋಭೆಯನ್ನು ತನ್ನಿ. ತಮ್ಮೆಲ್ಲರಿಗೆ ನನ್ನ ನಮಸ್ಕಾರಗಳು.